ಮದುವೆ ಆಗಿರ್ತಾರೆ.
ಹೊಸವಾಗಿ ಮದುವೆ ಆಗಿರ್ತಾರ.
ಕೋಣ್ಯಾಗ ಹೋಗ್ತಾರ.
ರೂಮ್ನ್ಯಾಗ ಹೋಗ್ಕಾರ.
ಚಿಲ್ಕ ಹಾಕ್ತಾರ.
ಚಿಲ್ಕ ಹಾಕಿ ಹಾಂ.
ನಡ್ಕೊಂತ ಹೋಗಿ.
ಏನ ಆ ಮಕ್ಕಳ?
ಸರ.
ಹಾ.
ನಡ್ಕೊಂತ ಹೋಗಿ ಗಾದಿ ಮೇಲೆ ಕುಂತು ಗದ್ದು ಗುದ್ದು ಗದ್ದು ಗುದ್ದು ಗದ್ದು ಗುದ್ದು.
ಹಾ. ಹಾ. ಓಯ್. ಏನಾದ?
ಮಾತಾಡಕ್ ಗಾದಿ ಮಾತಂತಾರ ಅಂತ ಹೇಳಕ್ ಬಂದಿನ್ರಿ.
ಹಿಂಗನ?
ನೀವೇನು ಹೊಡೆದ ಹೇಳ್ತಿರಲ್ರಿ, ಬಟ್ ಹಾಕಿ ತೆಗಿತೀನಿ ನಿನಗೆ.
ಇಲ್ಲ. ಏನದ?
ನೋಡ್ರಿ, ಇದು ಪೀಲ್ ಬಟ್ ಹಾಕಿ ತೆಗಿಯನ ಕುಂತ ನಾವ.
ಎಲ್ಲಿ ಹಾಕ ಮತ್ ನೋಡ.
ನಾವೆಲ್ಲ ಕಡೆ ಹಾಕಾರ ನಾವು ಬಿಟ್ರೆ.
ಆಯ್ತು, ಗಂಡ ಸತ್ತಾನ ನೋಡ್ನು ಹೆಂಗೆ ಅಳತಿ ಹೇಳು. ಫೀಲ್ ಕೊಡು, ಫೀಲ್ ಮೊದಲನೇ ಫೀಲ್.
ಪೀಲ್ ನಿನ್ನೆರ ನಿನ್ನೆ ಚೊಲ ಇದ್ದಲ್ಲ, ಇವತ್ತು ನೋಡಿದ್ರೆ ಹೆಂಗೈತೆ? ಮಕ್ಕಂಡೆ ನನ್ನ ಗಂಡ. ಇನ್ ಮ್ಯಾಲಿಂದ ನನ್ನ ಗಂಡ ಅಂತ ಯಾರಿಗೆ ಕರೀಲಿ ನನ್ನ?
ಶರತ ಏನಾರ ನೋಡಿ ಅಂಜ್ಗಿಂಜಿ ಅದ.
ಏ, ನನಗೆ ಮೂಡ್ ಬರಲ್ಲ ನೋಡಿ, ಹೆಣ ಸಾಯ್ಬೇಕು ನನಗೆ.
ಇಲ್ಲ, ಡಿಫ್ರೆಂಟ್ ಹಣ ಆಯ್ತು ತಗೋ ಅದ.
ಇದ್ಯಾ? ಐ ಕಣ್ಮುಚ್ಚ.
ಕಣ್ಮುಚ್ಚ ಶರತ. ಹಾ.
ಅಯ್ಯಯ್ಯ ನನ್ನ ಗಂಡ, ಇನ್ ಮೇಲಿಂದ ನನ್ನ ಗಂಡ ಅಂತ ಯಾರಿಗೆ ಕರೀಲಿ ನನ್ನ ಗಂಡ.
ಜನ ಅಕ್ಕಗಳು ಬಂದ್ರು. ಯಾರ?
ಅಕ್ಕಗಳು.
ಹುಡುಗಿಯರ?
ಅಕ್ಕಗಳು.
ಅದ ಹುಡುಗಿಯರ್ಲೆ.
ಒಂದ್ಸತ್ಯಾರ ಹುಡುಗಿಯರಿಗೆ ಅಕ್ಕಗಳು ಅನ್ರಿ ನೋಡಮ್ಮ.
ಲೇ ಮಗನ, ಹುಡುಗಿಯರಿಗೆ ಹುಡುಗಿಯರ್ ಅನ್ಬೇಕು ನೋಡಿ ಇಲ್ಲಿ. ಹುಡುಗಿಯರ್ ಅಂದ್ರೆ ಹೆಂಗೆ ನೋಡಿ ಮಗನ, ಹಸಿ ದ್ರಾಕ್ಷಿ ಇದ್ದಂಗೆ ಮಗನ.
ಹಾ ಹಾ, ಆಂಟಿಯರು.
ಒಣ ದ್ರಾಕ್ಷಿ.
ಮುದುಕಿಯರೇನ್ ರುದ್ರಾಕ್ಷ ಏನ್ರಿ?
ಲಾ ಮಗನ, ಹೋಗ್ಬಿಡ್ಲೆ. ಗೋವಾಕ್ಕೆ ಎದಕ್ಕೆ ಹೋಗಿದ್ದಿ?
ಗೋವಾಕ ಸಾಧನೆ ಮಾಡಕ್ ಹೋಗಿದ್ರಿ.
ಹಾಂ. ಏನು ಸಾಧನೆ ಮಾಡಿದಿ? ಹಾಂ ಹಾಂ.
ಪಾಕಿಸ್ತಾನ್. 10 ವರ್ಷ ಆಗೈತ್ರಿ, ದಿಕ್ಕ ತಪ್ಪಾಗೈತೆ ಅವ್ರದ್ದು.
ಹಾಂ.
ಎದಕ್ಕೆ ಹೇಳ್ರಿ?
ಯಾಕ?
ನೀರ್ ಯಾವ್ದು ಅದ್ ಯಾವ್ದಂತ ಕೂಣನ ಸಿಕ್ಕಿಲ್ಲ.
ಮತ್ತು ನೀ ಭಾರತ ದೇಶ ಅಲ್ಲಪ್ಪ, ಏನು ತಲಿ ಮಗನ ನಿಂದ?
ಈ ತಲಿ ಬಗ್ಗೆ ಹಗರ್ ತಿಳ್ಕೊಬೇಡ್ರಿ.
ಯಾಕ?
40 ಲಕ್ಷ ಕೇಳಿದ್ರಿ ಪಾಕಿಸ್ತಾನದವ್ರು.
ಯಾರು? ಕೊಡಬೇಕಿತ್ತು.
ಇನ್ನೊಂದ್ ದೇಶದವ್ರು ರೇಟ್ ಹೆಚ್ಚಿಗೆ ಮಾಡ್ತಾರಂತ ಬಿಟ್ಟಿದ್ರಿ.
ಹ್ಞೂ.
60 ಲಕ್ಷ ಕೇಳಿದ್ರು ಚೀನಾದವ್ರು.
ಯಾರ? ಕೊಡ್ಬೇಕಿಲ್ಲ.
ಇನ್ನೊಂದ್ ದೇಶದವ್ರು ರೇಟ್ ಹೆಚ್ಚಿಗೆ ಮಾಡ್ತಾರಂತ ಬಿಟ್ಟಿದ್ರಿ.
ಹ್ಞೂ. ಇಂಥ ದೊಡ್ಡ ರೋಡ್ನಾಗ ಇಂಥ ದೊಡ್ಡ ಮನುಷ್ಯನ ಇತ್ತ ಕಣ್ ಕಾಣಂಗಿಲ್ಲ ಮಗನ.
80 ಲಕ್ಷ ಕೇಳಿದ್ರಿ. ಅಲ್ಲ ಮಗನ,
ಓಯ್.
ಇಂಥ ಸಣ್ಣ ರೋಡ್ನ್ಯಾಗ ಇಂಥ ದೊಡ್ಡ ಕುಡುಕ್ ಬರಕ್ ಕುಂತನು.
ಹಾ. ಹಾ.
ನಿನ್ನ ಕಣ್ಣ ಕಾಣಲ್ಲ ಮಗನ.
ಹಾ.
ಯಾಕಡೆ ಬಂದ್ಯೋ ಬೋಸುಡಿಕೆ?
ಓಯ್. ಲೇ ಮಗನ ಬಾಲಿ, ಕುಡಿಬಾರ್ದಲೇ, ಕುಡಿಬಾರ್ದು.
ಯಾಕಡೆ ಬಂದಿ? ಕುಡಿಬಾರ್ದು?
ಹಾ.
ಅವ್ರು ಯಾಕೆ ಮಾರ್ತಾರೋ?
ಏ, ಅವ್ರ ಲಾಭ ಜಾಸ್ತಿ ಆಗ್ಲಿ ಅಂತ ಮಾರ್ತಾರು.
ನಾವು ಲಾಭ ಜಾಸ್ತಿ ಆಗ್ಲಿ ಅಂತ ನಾವು ಕುಡಿತೀವೋ? ಬಾರ್ ಮಾಲಕ್ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು.
ಬಾರ್ ಮಾಲಕ್ಗ?
ಹೌದು.
ಅದಂಗ?
ಹೆಂಗಂತ ಕೇಳ್ತಿ?
ಹಾ.
ದಿವ್ಸಕ್ಕೆ 5 ಕ್ವಾರ್ಟರ್ ಕುಡಿತೀನ.
5 ಕ್ವಾರ್ಟರ್?
5 ಕ್ವಾರ್ಟರ್.
ಹಾ.
ಒಂದು ಕ್ವಾರ್ಟರ್ಗೆ 110 ರೂಪಾಯ್ದಂಗ.
ಹಾ.
5 ಕ್ವಾರ್ಟರ್ಗೆ ಎಟ್ಟಾತ?
550 ರೂಪಾಯಿ ಆತು.
550 ರೂಪಾಯಿ ಆತು.
ಹಾ.
30 ದಿವ್ಸಕ್ಕೆ ಎಟ್ಟಾತ?
ತಿಂಗಳಿಗೆ 16,500 ರೂಪಾಯಿ ಆತು.
16,500 ರೂಪಾಯಿ ಬಾರ್ ಮಾಲಕ್ ಪಗಾರ ಕೊಟ್ಟು ಕೆಲ್ಸಕ್ಕೆ ಇಟ್ಕೊಂಡಿವಿ ನಾವು ಕುಡುಕರು.
ಹೌದು ಮಗನ.
ಇನ್ನು ಹೆಂಡ್ರ ಮಕ್ಳು ವಿಷಯಕ್ಕೆ ಬರ್ಬೇಡ್ರಿ.
ಹಾ.
ದಿವಸ 2 ಕ್ವಾರ್ಟರ್ ಕುಡಿತೀನ.
5 ಕ್ವಾರ್ಟ್ರ?
5 ಕ್ವಾರ್ಟರ್ ಅಂದ್ರೆ 5 ಖಾಲಿ ಬಾಟ್ಲಿ.
ಹಾ. ಹಾ.
30 ದಿವ್ಸಕ್ಕೆ ಎಟ್ಟದು?
150 ಬಾಟ್ಲಿ ಅದು.
150 ಬಾಟ್ಲಿ ಅದು.
ಹಾ.
ಒಂದು ಬಾಟ್ಲಿಗೆ 1 ರೂಪಾಯ್ದಂಗ.
ಹಾ.
150 ಬಾಟ್ಲಿಗೆ ಎಟ್ಟಾತು?
150 ರೂಪಾಯಿ ಆತು.
1 ರೂಪಾಯಿಗೆ 1 ಕೆಜಿ ಅಕ್ಕಿ ಬರ್ತೈತಿ.
ಹಾ.
ಸಂಸಾರ ಚಿಂತೆ ಎದಕ್ ಮಾಡ್ಬೇಕಂತಿನ್ನ.
ಹೌದು ಮಗನ.
ಅದ್ರಾಗ ಈಗ ಹೊಸದಾಗ ಅತ್ಯಂದ್ರ ಈಗ ಸರ್ಕಾರದವ್ರು ಫ್ರೀ ಮಾಡಿಬಿಟ್ಟಾರಿ.
ಏನ?
2000 ರೂಪಾಯಿ ಫ್ರೀ ತಗೊಂಡ್ ಹೋಗ್ರಿ.
ಹಾ ಹಾ. ಲೇ ಮಗನ, ಈ ಸೆರೆ ಕುಡಿದು ಬಿಟ್ಟು ಹಾಲು ಕುಡಿ ಮಗನ, ಶಕ್ತಿ ಬರ್ತೈತಿ.
ಹಾಲ?
ಹಾ.
ನೀ ಹಾಲು ಕುಡಿತಿ?
ನಾ ಹಾಲು ಕುಡಿತೀನಿ.
ಹಂಗಂದ್ರೆ ಶಕ್ತಿ ಭಾಳ ಇರ್ಬೇಕು.
ಫುಲ್ ಐತಿ.
8 ಲೀಟರ್ ಹಾಲು ಕುಡಿತಿ?
ನಾ ದಿವ್ಸಕ್ಕೆ 5 ಲೀಟ್ರ್ ಹಾಲು ಕುಡಿತೀನಿ.
ದಿವಸ 5 ಲೀಟರ್ ಹಾಲು ಕುಡಿತಿ?
ಹೌದು.
ಹಂಗಂದ್ರ ಕಂಬಾಳಿ ಆಡ್ಸೋ.
ಆ ಕಂಬ ಅಳ್ಳಾಡ್ಸುದ?
ಹಾ.
ಅದ ಹೆಂಗೆ ಅಳ್ಳಾಡ್ತೈತ್ಲೆ?
ಶಕ್ತಿ ಭಾಳ ಐತಿಲ್ಲ ನಿನ್ ಕಡೆ.
ಹೌದು.
ಅಳ್ಳಾಡ್ಸ್ ಮತ್ತೆ.
ಏ, ಅದ ಹೆಂಗೆ ಅಳ್ಳಾಡ್ತೈತ್ಲೆ?
ಅಳ್ಳಾಡಲ್ಲ.
ಹಾಂ.
ಸಿಂಪಲ್, ನಮ್ಮಂತ ಕುಡುಕರು ಕೇಳ್ಬೇಕು.
ಹೆಂಗ?
ಸಿಂಪಲ್.
ಹೆಂಗ?
190 ಹೊಡ್ತಾ ಹೊಡ್ದ.
90 ಹೊಡ್ತಾ ಹೊಡೆದು ಮುಂದೆ ಏನು ಮಾಡ್ಬೇಕು ಮಗನ?
ಹಿಂಗ್ ತಿರುಗಿ ನೋಡ್ಬಿಟ್ರೆ ಸಾಕು.
ಹಾಂ.
ಅದಾ ಗಡ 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 ಅಳ್ಳಾಡತ್ತದ.
ಅಲ್ಲಾ ಮಗನ.
ನೋಡಾಗ.
ಹಾಂ.
ಅದ ಅಳ್ಳಾಡ್ದ ನಾವು ಅಳ್ಳಾಡ್ತಿರ್ತೀವಿ.
ಅಲೇ ಅಲೇ ಮಗನ.
ಅಳ್ಳಾಡ ಅಳ್ಳಾಡ ಅಳ್ಳಾಡ್ಸ್ ಅಳ್ಳಾಡ್ಸ್.
ಹೋಲ್ ಬಿಡು.
ಆ.
ಇದೇನು ಒರಿಜಿನಲ್ ನಿನ್ನ ಡೂಪ್ಲಿಕೇಟ್ ವಿಗ್ ಹಾಕೊಂಬ?
ನಾವೆಲ್ಲ ಒರಿಜಿನಲ್ ಅಪ್ಪ, ಡೂಪ್ಲಿಕೇಟ್ ಇಲ್ಲ.
ಕೂದ್ಲಾನ ಹಿಂಗೆ ಬೆಳೆಸಿದಿ?
ಹೆಂಗ ಬೆಳೆಸಿನ.
ಈ ಚೆಕ್ ಮಾಡಲಿ.
ಮಾಡ್ಲ.
ನೋಡೋಣ. ಹೌದಲ್ಲ, ಹೋಣ ಮಗನ.
ಆ.
ಏನು ಹಾಕ್ತಿಲ್ಲ ತಲೆಗೆ?
ಗೊಬ್ಬರ.
ಹಾಂ, ಯಾ ಗೊಬ್ಬರ?
ತಿಪ್ಪಿ ಗೊಬ್ಬರ.
ಅಲ್ಲ ಮಗನ, ಹೋಲ್ ಬಿಡ.
ನಿನಗೊಂದ್ ಸ್ವಲ್ಪ ಬೇಕನ?
ಬ್ಯಾಡ ಬಿಡು. ಅಲ್ಲೋ, ಹೊಟ್ಟಿಗೆ ಏನು ತಿಂದು ಬಂದಿ ಮಗನ?
ಕಮಿಟಿಯರ್ ಹಾಕಿದ್ರಪ್ಪ.
ಸರಿ, ಆ ಕಡೆ ದೂರ ಸರಿ. ಏನು ತಿಂದು ಬಂದಿ ಅಂಬಲ್ಲ ಮಗನ?
ಬದ್ನಿಕಾಯಿ, ಚಪಾತಿ, ಅನ್ನ, ಸಾರು, ಮತ್ತೆ ಪುಡಿ.
ಹಾಂ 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 ಹಾಂ.
ಬಡ್ತಾನ ಬಡ್ದನಪ್ಪ ನಾನು, ಹಿಂದ ಲೂಸ್ ಆಗೈತ್, ನಾ ಏನ್ ಮಾಡ್ಲೆ?
ಹಾಂ. ಅಲ್ಲ ಮಗನ, ಸರಿ, ಆ ಕಡೆ ದೂರ ಸರಿ.
ಎರಡೆರಡು ಸೆಕೆಂಡ್ ತಡ್ರಿ.
ಹಾಂ, ಏನು ತಿಂದು ಬಂದಿ ಯಾರಿಗೆ ಗೊತ್ತು, ಹೊಟ್ಟಿಗೆ ಅಡಿಸಿ ಮಗನ. ಹಾಂ. ಏ, ಬಿದ್ದಿದ್ದಿತ್ತು ಹುಷಾರ. ಲೇ ಮಗನ, ಆ ಕಮಿಟಿ ಅವ್ರು ಹಂಗ ಚಪಾತಿ ಅದನ್ನ ಇದನ್ನ ತಂದು ಕೊಟ್ರತ್ತ, ತಿಂದದ ತಿಂದದ ಆ ಮಗನ.
ನಂದೇನ್ ತಪ್ಪೈತ್? 3 ದಿವಸ ಆಯ್ತು ನಾನು ಊಟ ಮಾಡ್ಲಾರ್ದ.
ಹಾಂ, ಹೋಲ್ ಬಿಡು.
ಬಡ್ತಾನ ಬಡ್ದಪ್ಪ.
ಹ್ಞೂ, ಹೋಲ್ ಬಿಡು.
ಆ.
ಈ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಂದಿಲ್ಲ, ಫಾರ್ಮ್ ತುಂಬ್ಕೊಂಬಂದೇನು ಫಾರ್ಮ್?
ಓ, ಪಕ್ಕದ ಮನಿ ಪಾರವ್ವ ಎಲ್ಲದಿಯವ?
ಲೇ ಮಗನ, ಪಾರವಾಲ ಲೇ ಮಗನ, ಫಾರ್ಮ್.
ಬಂದಿಲ್ಲ? ಶೆಟ್ಟಿಗ್ ಬಾ.
ಎದಕ್ಕೆ ಕುಂಡೆ ಪಿಲಿ ಆಡಕ?
ಕುಂಟೆ ಬಿಲ್ಲಾಡವ, ಶೆಟ್ಟಿಗ್ ಬಾ.
ಮಗನ, ಹೋಗ. ಫಾರ್ಮ್ ಮಗನ, ಫಾರ್ಮ್.
ಕೋಳಿ ಫಾರಂ.
I, ಹಂಗಲ್ಲೋ, ನಿನ್ನ ಹೆಸರು, ಅಡ್ರೆಸ್ಸು, ವಿಳಾಸ.
ಚಿಟ್ಟಿ.
ಹಾಂ,
ಹಂಗೇಳು ಪಿತೃಪಿಲಿಗೆ.
ತಾಲಿ ಮಗನ, ಏನು ಬರ್ಕೊಂಬಂದು ನೋಡೋಣ, ಯಾವ ಅನ್ನೋದು ಗೊತ್ತಾಗ್ಬೇಕಲ್ಲ ಮಗನ. ಹಾಂ, ಹೋಗ್ಲಿ.
ಮೊದ್ಲ ಹೆಬ್ಬಟ್ ಮನುಷ್ಯರು ನಾವು.
ಇದೇನು ಹೆಸರು ಗೊತ್ತಿಲ್ಲ ಅಂತ ಬರ್ದಿಲ್ಲ?
ಹೆಸರು ಗೊತ್ತಿಲ್ಲ.
ನಿನ್ನ ಹೆಸರು ಅಂತ ಬರಿಬೇಕು.
ನೀನ್ ಬರಿಬೇಕಾಯ್ತು ಅದರ ಪೈಲ.
ಏನಂತ?
ನಿನ್ನ ಹೆಸರು ಅಂತ ಬರ್ತಿದ್ರೆ ನನ್ನ ಹೆಸರು ಬರಿತಿದ್ದೀನ.
ಹ್ಞೂ.
ಯಾರ ಹೆಸರು ಕೇಳಿದ್ ಯಾವನಿಗೆ ಗೊತ್ತೋ?
ಹ್ಞೂ, ಹೋಗ್ಲಿ ಬಿಡಪ್ಪ. ಇದೇನಾ ಲಿಂಗ ಇದೆ ಅಂತ ಬರ್ದಿಲ್ಲ?
ಹೌದ್ರಿ.
ಹಾಂ.
ಲಿಂಗ ಮನಿ ಒಳಗೆ ಐತ್ರಿ.
ಹಾಂ ಹಾಂ
ಯವ್ವ, ತಲೆನ ಆಪ ಆತು ನಂದು.
ಹಾಂ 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 ಹಾಂ.
ಮನಿ ಒಳಗೆ ಲಿಂಗ ಅದ ಐತ್ರಿ. ಮನಿ ಒಳಗೆ ಲಿಂಗ ಐತ್ರಿ. ಮನಿ ಮುಂದ ಬಸಲಿಂಗ ಅದಾನ್ರಿ. ನೋಡ್ತ್ರೇನ್ರಿ? ಬಸಲಿಂಗ ಎಟ್ಟ ಗುಣ ಬಸ್ಲಿಂಗ್ನವ್ರ ಅದಾರ ಇಲ್ಲಿ.
ಲೇ ಮಗನ, ಲಿಂಗ ಅಂದ್ರೆ ಆದಲ್ಲ ಲೇ ಮಗನ. ಲಿಂಗ ಅಂದ್ರೆ ಸ್ತ್ರೀಲಿಂಗೋ, ಪುರ್ಲಿಂಗೋ, ನಪಸಕಲಿಂಗೋ, ಗಂಡು ಹೆಣ್ಣು ಅಂತ ಬರಿಬೇಕ.
ನೀವು ಅದ್ರಾಗ ಪೈಲ ಬರಿಬೇಕಾಯ್ತ್ರಿ.
ಏನಂತ?
ಲಿಂಗ ಅಂದ್ರೆ ಸ್ತ್ರೀಲಿಂಗೋ, ಪುಳ್ಳಿಂಗೋ, ನಪಸಕಲಿಂಗೋ, ಗಂಡು ಹೆಣ್ಣು, ನಾನು, ನಿಮ್ಮ ಮಗಳು.
ಹಾಂ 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 ಹ್ಞೂ. ಐ ಲೇ ಮಗನ, ಬಾಯ್.
ನಾನು ಸವಿಸ್ತಾರವಾಗಿ ಬರಿತಿದ್ರಿ.
ಈಗ ಹೋಗ್ಲೇ, ಒಂದು ಎರಡು ಪ್ರಶ್ನೆ ಕೇಳ್ತೀನಿ, ಕರೆಕ್ಟಾಗಿ ಉತ್ತರ ಕೊಟ್ಟರೆ ಫ್ಯಾಕ್ಟ್ರಿ ಕೆಲಸ ಕರ್ಕೊತೀನಿ ನೀನು.
ಯಾಡ ಕೇಳ್ರಲ್ಲ.
ಹಾಂ, ಸಿಂಪಲ್ ಪ್ರಶ್ನೆ.
ನಾನೇ ಸಿಂಪಲ್ ಆಗಿ ಹೇಳೋ ಮಗನ.
ಹೌದಲ್ಲ?
ಆ.
ಗಾದೆ ಮಾತಂದ್ರೆ ಏನು ಹೇಳ ಸಾಕು.
What you
ಗಾದೆ ಮಾತಂದ್ರೆ ಏನು?
ಗಾದೆ ಮಾತಂದ್ರೆ ಏನು?
ಹಾ.
ಏ, ಒಟ್ಟು ಒಳ್ರಿ, ನನಗೆ ನಾಚಿಕೆ ಬರ್ತೈತಿ.
ಅಯ್ಯ.
ಅಯ್ಯ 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 ಮುತ್ತಮ್ಮವ, ಗಾದೆ ಮಾತಂತ. ಅಯ್ಯೋ ಲಕ್ಷ್ಮಿ, ಒಲ್ಲೆವ ತ್ರಾಸ ಆತ್ ನನಗ. ಗಾದೆ ಮಾತಂತ ರಾಕಿ ಅಕ್ಕ ಹೇಳ್ತೀನಿ ಕೇಳ. ಗಾದೆ ಮಾವ ನಿನ್ ಸಲುವಾಗಿ ಹೇಳ್ತೀನಿ, ಮುತ್ತು ಮಾವನ್ ಸಲುವಾಗಿ ಇವತ್ತು.
ಹಾಂ, ಹೇಳ ಹೇಳ.
ಈಗ ಹೊಸ್ದಾಗಿ ಮದುವೆ ಆಗಿರ್ತಾರೆ.
ಹೊಸವಾಗಿ ಮದುವೆ ಆಗಿರ್ತಾರ.
ಕೋಣ್ಯಾಗ ಹೋಗ್ತಾರ.
ರೂಮ್ನ್ಯಾಗ ಹೋಗ್ಕಾರ.
ಚಿಲ್ಕ ಹಾಕ್ತಾರ.
ಚಿಲ್ಕ ಹಾಕಿ ಹಾಂ.
ನಡ್ಕೊಂತ ಹೋಗಿ. ಆ!
ಏನ ಆ ಮಕ್ಕಳ?
ಸರ.
ಹಾಂ.
ನಡ್ಕೊಂತ ಹೋಗಿ ಗಾದಿ ಮೇಲೆ ಕುಂತು ಗದ್ದು ಗುದ್ದು ಗದ್ದು ಗುದ್ದು ಗದ್ದು ಗುದ್ದು.
ಹಾಂ. ಹಾಂ. ಓಯ್. ಏನಾದ?
ಮಾತಾಡಕ್ ಗಾದಿ ಮಾತಂತಾರ ಅಂತ ಹೇಳಕ್ ಬಂದೀನ್ರಿ.
ಹಿಂಗನ?
ನೀವೇನು ಹೊಡೆದ ಹೇಳ್ತಿರಲ್ರಿ?
ಇಲ್ಲ ಇಲ್ಲ.
ನೀವೇನ್ ತಿಳ್ಕೊಂಡ್ರಿ?
ನಾನು ಅದನ್ನ ತಿಳ್ಕೊಂಡು ಬಾಪ.
ಅದಕ್ಕಂದೆ.
ಇಲ್ಲಿ ಹೋಗ್ಬಿಡು. ಈ ಗುಣಾಕಾರ ಭಾಗಾಕಾರ ಸಂಧಿ ಬಗ್ಗೆ ಕೇಳ್ತಾನು. ಈ ಸಂಧಿ ಅಂದ್ರೆ ಏನು ಹೇಳೋಣ ಮಗನ?
ಸಂಧಿ ಅಂದರೇನು?
ಹಾಂ.
ಸಣ್ಣ ಹುಡುಗರು ಹೇಳ್ತಾರ್ರಿ ಸಂಧಿ ಅಂದ್ರೆ.
ಕೆಲಸ ನಿನಗೆ ಬೇಕೋ ಅವ್ರಿಗೆ ಬೇಕೋ?
ನನಗ ಬೇಕಲ್ರಿ.
ಹಾಂ, ಹೇಳ ಮಗನ, ಸಂಧಿ ಅಂದ್ರೆ ಏನು ಹೇಳ?
ಸಂಧಿ ಅಂದೇನು?
ಹಾಂ.
ಸರ್, ಎರಡು ಸಂದ್ರಾಗಿನ ನಡಬರ್ಕ ಹಂದಿ ಅದು ಹೋಗ ಸಂಧಿ ಅಂತಾರಿ.
ಹಾಂ. ಹಾಂ. ಮತ್ತು ನೀವು ಆದ್ರ?
ಮಂದಿ.
ಮತ್ತು ನಾವು ಆದ್ರ?
ಅಂದಿ ತಂದಿ.
ಹೈ ಲೇ ಬಾಯ್ಲೆ ಮಗನ, ಎಲ್ಲಿ ಅವದಿಲ್ಲ ಮಗನ, ಏನೋ ನಾಟಕ ಭಾರಿ ಮಾಡ್ತಿ ಅಂತ ಊರಾಗೆಲ್ಲ ಹೇಳಕತ್ತಾರ.
ನಾಟಕನಾಗ ಭಾರಿ ಎಕ್ಸ್ಪರ್ಟ್ ರೀ ನಾ.
ಹೌದು?
ಆ.
ನೀಗೊಂದು ನಾಟಕ ಡೈಲಾಗ್ ಹೇಳ್ಕೊಡ್ತು ಮಾಡ್ತಿ?
ನಾಟಕ ಡೈಲಾಗ್ ಹೇಳ್ರಲ್ಲ.
ಹಾಂ. ನಾಟಕದ ಹೆಸರು ಸತ್ಯವಾನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ.
ಬಾಯ್ ಐತಿ, ಏನಾಯ್ತು ಆ ಮಗನಾದ? ಸತ್ಯವಾನ ಸಾವಿತ್ರಿ.
ಸತ್ತವನ್ ಶಿವರಾತ್ರಿ.
ಹ್ಞೂ, ಆತು ಬಿಡು. ಆ ನಾಟಕದಾಗ ನೀ ಹೆಣ್ಣು ಪಾತ್ರ ಮಾಡ್ಬೇಕು.
ಹೆಣ್ಣು ಪಾತ್ರ?
ಹಾಂ.
ಆ ಆ.
ಹೆಣ್ಣು ಪಾತ್ರ. ಹಾಂ.
ಆ, ರೆಡಿ.
ಮಾಡ್ತಿ?
ಆ ರೀ.
ಈಗ ನಿನ್ನ ಗಂಡ ಸತ್ತು ಬಿದ್ದಾನ.
ಗಂಡನೇ ಇಲ್ಲ.
ಏ, ಯಾರೋ ಒಬ್ರು ಹುಡುಗನ ಕಳ್ಸ್ರಿ ಅಣ್ಣ, ಒಬ್ರು ಯಾರೋ ಒಬ್ರು ಹುಡುಗನ ಕಳ್ಸ್ರಿ. ಬರ ಬರ, ಯಾರು ಬರ್ತೀರಿ ಬರ. ಹಾಂ, ಬಂದಪ್ಪ, ಇಲ್ಲ ಹುಲಿ ಬತ್ತು ಬರ. ಹಾಂ, ಬರ ಬರ ಬರ. ಏನೋ ನಿನ್ನ ಹೆಸರೇನೋ? ಶರತ್. ವಾವ್, ಇದನ್ನ ತೆಗಿ ಶರತ್, ತಗೋ ಅಣ್ಣ, ಇದನ್ನ ಹಿಡ್ಕೊ ಇಲ್ಲಿ. ಶರತ, ಇಲ್ಲಿ ಅಡ್ಡ ಮಣ್ಕೋ. ಹಾಂ, ಶಬಾಷ್. ಹಾಂ, ಕೈ ಎದಿ ಮ್ಯಾಗ ಇಟ್ಕೋ. ಹಾಂ, ಕಣ್ಣು ಮುಚ್ಚು. ಈ ನಾಟಕದ ಸತ್ತಿ ಇವ ನಿನ್ನ ಗಂಡ.
ನನಗಿಂತ ಸಣ್ಣವದನಲ್ಲ ನನ್ನ ಗಂಡ.
ಏ, ಹಂಗತಿ ಇಟ್ಕೋರೋ.
ಇಟ್ಕೊಂಡ್ರೆ ಊರನ್ ಮಂದಿ ಸರಿ ಇಲ್ಲ ನೋಡ.
ತಿಳ್ಕೊ ತಿಳ್ಕೊ.
ಹಂಗ ಹೇಳು.
ಹ್ಞೂ.
ಅಯ್ಯ, ಮಾಮನ್ ಪ್ಯಾಂಟ್ ಮ್ಯಾಲ್ ಜಿಬ್ ಬಿಚ್ಚೈತಿ ಸ್ವಲ್ಪ.
ಏನಾತ? ಏ ಶರತ್, ಜೇಪ್ ಹಾಕೋಲಿ. ಹ್ಞೂ, ಅಯ್ಯ ಹಾಕೊಂಡಾನಲ್ಲ.
ಆಕೆ ಇಲ್ಲವ.
ಏಯ್, ಹಾಕೊಂಡ ಬಿಡ್ಲಿ ಎಲ್ಲ.
ಕರ್ರ ಐತದ.
ಏಯ್, ಎಲ್ಲ ಬಿಟ್ಟು ಕಣ್ಣು ಅಲ್ಲಿ ಹಾಕ್ಲಿ ನಿಂದು.
ಜಿಪ್ಪ ಹೌದು, ನಾವು ಹೆಣ್ಣು ಪಾತ್ರ ಮಾಡ್ತಿರ್ತೀವಲ್ಲ, ಕಣ್ಣು ಅಲ್ಲಿಗೆ ಹೋಗ್ತಾವ ಮಾಮ ನಮ್ಮ.
ಹಾಂ. ಹಾಂ. ಲೇ ಶರತ್, ನಗಬಾರ್ಲಿ, ಕಣ್ಣು ಮುಚ್ಚು, ನೀ ಸತ್ತಿ ಇದ್ರಾಗ. ಹಾಂ, ಕೇಳ, ಡೈಲಾಗ್ ಬರ್ತೈತಿ, ಲಕ್ಷ ಕೊಟ್ಟು ಕೇಳ.
ಏ ಆಗಲ್ರಿ.
ಯಾಕೋ?
ಗಣೇಶ ಚತುರ್ಥಿ ಐತಿ, ಬಾಣ ಆರ್ಸಕ್ 50 ರೂಪಾಯಿ ಕೊಡಂದ್ರ ಅವನ ಕೊಟ್ಟಿಲ್ಲ, ನಿನಗೆ ಲಕ್ಷ ಕೊಳ್ಳು ಬಾಡೆನಿಕೆ.
ಏಯ್, ಲಕ್ಷ ಅಂದ್ರೆ ರೊಕ್ಕ ಅಲ್ಲ ಮಗನ, ಗಮನವಿಟ್ಟು ಕೇಳು.
ಓ, ಹಂಗೆ ಹೇಳು.
ಹಾಂ, ಕೇಳಿ ಡೈಲಾಗ್.
ಆ. ಹೇಳು.
ಅಸ್ಲತ್ರೋ ವಿಸ್ಲತ್ರ.
ಇಲ್ಲಿ ಒತ್ರು, ಇಲ್ಲಿ ಒತ್ರು.
ಏಯ್, ಎಲ್ಲ ಮೊದಲಿ ಅಲ್ಲೋ, ಗಂಡ ಸತ್ತಾನ, ಸ್ವಲ್ಪ ಕಣ್ಣಾಗ ನೀರು ಬರಾಕತ್ತಾವು.
ಏ, ಬರ್ತಾವಲ್ಲ.
ಹಾಂ, ತೆಗಿ ನೋಡೋಣ, ಗಂಡ ಸತ್ತಾನ ಹೆಂಗೆ ಅಳ್ತಿ, ಫೀಲ್ ಕೊಡು.
ಪೀಲ್.
ಹಾಂ, ನೋಡೋಣ ಗಂಡ ಸತ್ತಾನ.
ಏ, ಎಲ್ಲ ಹಾಕಿ ತೆಗಿ ಗಪ್ಪ ಮಾವ, ನೀನ್ ಬೆಂಕಿನಿ ಬಟ್ ಹಾಕಿ ತೆಗಿತೀನಿ ನಿನಗೆ.
ಹಾಂ ಹಾಂ. ಏನದ?
ನೋಡ್ರಿ, ಇದು ಪೀಲ್ ಬಟ್ ಹಾಕಿ ತೆಗಿಯನ ಕುಂತ ನಾವ.
ಹಾಂ, ಎಲ್ಲಿ ಹಾಕ ಮತ್ ನೋಡ.
ನಾವೆಲ್ಲ ಕಡೆ ಹಾಕಾರ ನಾವು ಬಿಟ್ರೆ.
ಆಯ್ತು, ತೆಗಿ, ಗಂಡ ಸತ್ತಾನ ನೋಡ್ನು ಹೆಂಗೆ ಅಳ್ತಿ ಹೇಳು. ಫೀಲ್ ಕೊಡು, ಫೀಲ್, ಮೊದಲನೇ ಫೀಲ್.
ಪೀಲ್ ಒಂದೇದು.
ಹಾಂ.
ಅಷ್ಟು ಬೇಡ, ಇಟ್ಟ ಸಾಕು.
ಇಟ್ಟ ಇಟ್ಟ ಕಟ್ ಮಾಡಿದ್ರೇನ್ರಿ?
ಹಾಂ ಹಾಂ, ಅಟ್ಟ ಸಾಕು ಸಾಕು.
ಹಾ.
ಗಂಡ ಸತ್ತಾನ ಹೇಳು.
ಅಯ್ಯಯ್ಯೋ ನನ್ನ ಗಂಡ, ನಿನ್ನೆರ ನಿನ್ನೆ ಚೊಲ ಇದ್ದಲ್ಲ, ಇವತ್ತು ನೋಡಿದ್ರೆ ಹೆಂಗೈತೆ ಮಕ್ಕಂಡೆ ನನ್ನ ಗಂಡ. ಇನ್ ಮ್ಯಾಲಿಂದ ನನ್ನ ಗಂಡ ಅಂತ ಯಾರಿಗೆ ಕರೀಲಿ ನನ್ನ?
ಶರತ ಏನಾರ ನೋಡಿ ಅಂಜ್ಗಿಂಜಿ
ಏನಾರ ನೋಡಿ ಅಂಜಕ್ ಏನ್ ಅಂಜಿತ್ರಿ ಪಾಪ ಸಣ್ಣ ಹುಡುಗ ಅದಾನ. ಅಪ್ಪಿ ನಿನ್ ಸಲಗೆ ಎರಡು ಕರಿ ಗುಲಾಬ್ ಜಾಮೂನ್ ತೊಗೊಂಬಂದಿನಿ ಗೋಕಾಕಿಂದ. ಗಪ್ ಮಕ್ಕನಿ ಕಣ್ಣು ಮುಚ್ಚ, ನನಗೆ ಫೀಲ್ ಬರಲ್ಲ ಅಂದ್ರೆ ಆಳಕ. ನೀನು ಸಪ್ರೇಟ್ ಅಲ್ಲಿ ರೂಮಿಗೆ ಬಾ, ಎರಡು ಕರಿ ಗುಲಾಬ್ ಜಾಮೂನ್ ಕಟ್ ಕಳಿಸ್ತೀನಿ. ರೆಡಿ ಶಟ್ ಕಣ್ಣು ಮುಚ್ಚ, ನಗಬೇಡ.
ಅದ ಇಲ್ಲ, ಡಿಫ್ರೆಂಟ್ ಹಣ ಆಯ್ತು ತಗೋ ಅದು.
ಏ ನನಗೆ ಮೂಡ್ ಬರಲ್ಲ ನೋಡಿ, ಹೆಣ ಸಾಯ್ಬೇಕು ನನಗೆ. ಇದ್ಯಾ? ಏ ಕಣ್ಣು ಮುಚ್ಚ.
ಕಣ್ಮುಚ್ಚ ಶರತ. ಹಾಂ
ಅಯ್ಯಯ್ಯೋ ನನ್ನ ಗಂಡ, ಇನ್ ಮೇಲಿಂದ ನನ್ನ ಗಂಡ ಅಂತ ಯಾರಿಗೆ ಕರೀಲಿ ನನ್ನ ಗಂಡ. ಇಬ್ರು ಕೂಡಿ ಗಣೇಶ ಚತುರ್ಥಿ ಮಾಡಮ್ಮ ಅಂತ ಹೇಳಿದ್ದೆ ನನ್ನ ಗಂಡ. ಏನ
ಹೌದು, ರಾತ್ರಿ ಏನೋ ನಿನ್ನ ಗಂಡ ಬಾಳೆಹಣ್ಣು ತಿನ್ನಿಸ್ತಿದ್ದ.
ಏ ಕೋನ್ ಬೋಲೆ ರೇ ತಿರಿ ಮಾಕ.
ಮುತ್ತು
ಏನೋ ಮಾವ ಇದ ನಿನ್ ಕೆಲ್ಸ?
ಮುತ್ತು.
ಯಾರ್ಯಾರ ಮನೆಗೆ ಏನೇನ್ ತಿನ್ನಿಸ್ತಾರ ಕದ್ದಿಣಿಕೆ ಹಾಕದ? ಕ್ಯಾಜಿ ಮಾಮು ತುಮಾರ್ ಬೇಟೆಗೂ ವಯಸ್ಸ ಕರ್ತೆ. ಅವ ಹೇಳದ್ರಾಗು ಸತ್ಯ ಐತ್ರಿ ನಮ್ಮ ಮಾವ.
ಹಾಂ
ದಿವಸ ರಾತ್ರಿ ಆಗಿದ್ರೆ ಯಾಡ್ಯಾಡ ಬಾಳೆಹಣ್ಣು ತಿನ್ನಿಸ್ತಿದ್ದಲ್ಲ ನನ್ನ ಗಂಡ, ಇನ್ನು ನನಗ ಬಾಳೆಹಣ್ಣು ತಿನ್ನಿಸೋರು ಯಾರು? ವಯಸ್ಸೆಟ್ ನಿನಗ? ಅವಾಗಿಂದ ನೋಡಕ್ ಕುಂತೀನಿ ನಾನ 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 ಅಂತಿಲ್ಲ. ಈಗಲ್ಲಿ ಹಿಂಗ ಇನ್ನು ಮುಂದೆ ಹೆಂಗಂತೀನಿ?
ಹಾಂ
ಬಾಳೆಹಣ್ಣು ತಿನ್ಸಕ್ ರೆಡಿ ಆಗ್ಯಾನವ.
ಹಾಂ ಬಿಟ್ಟಣ ನಾವು ಬಗಲೂರು ಹುಲಿ ಐತಿ. ಹೇಳೋ ಶರತ, ಬಿಡ ಪಾಪ ಅಲ್ಲೇ ಮನೆಗೆ ಅವನು. ಏ ಚಪ್ಪಾಳೆ ಕೊಡ್ರಪ್ಪ ನಮ್ಮ ಶರತ್ಗೆ.
ಏನ
ಹಾಗೆ ಹಾಂ ಶಬಾಷ್ಲೆ, ಭಾರಿ ಪಾತ್ರ ಮಾಡ್ತೀನಿ.
ಮುಟ್ಟಬಾಡ್ರಿ, ಸ್ಟೀಲ್ ಬಾಡಿ ಐತಿ.
ಯಾಕೋ ಸ್ಟೀಲ್ ಬಾಡಿ ಅದು ಹೆಂಗೋ?
ಹೌದು, ಮೊನ್ನೆ 80 ಲಾರಿ, 90 ಬೈಕ್, 180 ಬಸ್ ಹೋಗ್ಯಾವ.
80 ಲಾರಿ, 90 ಬೈಕ್ ಈ ಬಾಡಿ ಮ್ಯಾಗ.
ಹೌದು, ಏನೇನಾಗಿಲ್ಲ.
ಆದರೂ ನಿನಗೇನೂ ಆಗಿಲ್ಲ. ಅವೆಲ್ಲ ಎಲ್ಲಿ ಹೊಂಟಿದ್ದು?
ಅವೆಲ್ಲ ಬ್ರಿಡ್ಜ್ ಮೇಲೆ ಹೊಂಟಿದ್ದು.
ಮತ್ತು ನೀ ಎಲ್ಲಿದ್ದಿ?
ಬ್ರಿಡ್ಜ್ ಕೆಳಗೆ ಕುಂತ್ಕೊಂಡು ಕುಡಿಯಾಕ ಕುಂತಿದ್ದೇನೆ.
ಅಲ್ಲ ಮಗಳ, ಏನು ಅದ್ಭುತದಲ್ಲಿ ಯಾವ ನಕ್ಷತ್ರ ಹುಟ್ಟಿಯೋ ಮಗನೇ?
ನಾ ಹುಟ್ಟಿದದ್ನೇ ನಕ್ಷತ್ರ ಇದ್ದಿದ್ದಿಲ್ರಿ, ಕರಿ ಅಮಾಸಿ.
ಮತ್ತೇನಿತ್ತು ಮಗನ? ಅಲ್ಲ ಮಗನ, ಹೋಲ್ ಬಿಡು. ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಎದಕ್ಕೆ ಹೋಗಿದ್ದಿ?
ಬಸ್ ಸ್ಟ್ಯಾಂಡಕ್ಕೆ ನಮ್ಮ ಆಯಿನ ಬಸ್ ಹಚ್ಚಕ್ ಹೋಯ್ದ್ರಿ.
ಹಾಂ, ನಿಮ್ಮ ಮೈನ್ ಬಸ್ ಹಚ್ಚಾಕ?
ಆ ರೀ, ನಮ್ಮ ಆಯಿನ ಬಸ್ ಹಚ್ಚಿ ಬರಾಕ್ ಕುಂತಿದ್ನಪ್ಪ.
ಹಾಂ ಹಾಂ,
ಆ ಕಡೆಯಿಂದ 4 ಜನ ಅಕ್ಕಗಳು ಬಂದರು.
ಯಾರ ಹುಡುಗಿಯರ?
ಅಕ್ಕಗಳು ಅಕ್ಕಗಳು ಒಂದ್ಸತ್ಯಾರ ಹುಡುಗಿಯರಿಗೆ ಅಕ್ಕಗಳು ಅನ್ರಿ ನೋಡಮ್ಮ.
ಅದ ಹುಡುಗಿಯರ್ಲೇ ಲೇ ಮಗನ, ಹುಡುಗಿಯರಿಗೆ ಹುಡುಗಿಯರ್ ಅನ್ಬೇಕು ನೋಡಿ. ಇಲ್ಲಿ ಹುಡುಗಿಯರ್ ಅಂದ್ರೆ ಹೆಂಗೆ ನೋಡು ಮಗನ, ಹಸಿ ದ್ರಾಕ್ಷಿ ಇದ್ದಂಗೆ ಮಗನ,
ಹಾ ಹಾ, ಆಂಟಿಯರು ಮುದುಕಿಯರೇನ್ ರುದ್ರಾಕ್ಷ ಏನ್ರಿ?
ಒಣ ದ್ರಾಕ್ಷಿ. ಅಲ್ಲ ಮಗನ, ಹೋಲ್ಬಿಡ್ಲೆ. ಗೋವಾಕ್ಕೆ ಎದಕ್ಕೆ ಹೋಗಿದ್ದಿ?
ಗೋವಾಗ ಸಾಧನೆ ಮಾಡಕ್ ಹೋಯ್ದ್ರಿ.
ಹಾಂ, ಏನು ಸಾಧನೆ ಮಾಡಿದಿ?
ಪಾಕಿಸ್ತಾನ್ ಚೀನಾದವ್ ಭಾರತ ಉತ್ತರ ಕರ್ನಾಟಕದಿಂದ ನನ್ ಕರೆಸಿದ್ರಿ.
ಹಾಂ ಹಾಂ ಹಾಂ,
ಪಾಕಿಸ್ತಾನ್ ಚೀನಾದವ್ ಇಬ್ರು ಜಗಳ ಆಡಕ್ ಕುಂತ್ರಿ.
ಏನಂತ?
ನೀ ಸಾಧನೆ ಮಾಡಿ ನೀ ಸಾಧನೆ ಮಾಡಂದ್ರಿ.
ಹಾಂ
ಪೈಲ ನೀವು ಮಾಡ್ರಪ್ಪ ಭೂಸುಡಿಕೆ, ಆಮ್ಯಾಕ ನಾ ಮಾಡ್ತಂದ್ರಿ.
ಹಾಂ ಹಾಂ,
ಪಾಕಿಸ್ತಾನದವ್ ಆ ಕಡೆ ಕೇಳಿದ್ರಿ.
ಸಮುದ್ರದಾಗ, ನೀರಿನ್ಯಾಗ, ಹಡಗನ್ಯಾಗ, ಬೋಟ್ ಮೇ, ಪಾನಿ ಮೇ, ಸಮುದ್ರ ಮೇ.
ಹ್ಞೂ. ಹಾಂ. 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 ಏಯ್, ಎಲ್ಲ ಅಲ್ಲೇ ಇರ್ತ ಹೇಳ ಮಗನೇ.
ತುಜೆ ಬಿ ಹಿಂದಿ ಆತ ಕ್ಯಾ?
ಹಾಂ, ಆತ.
ಏಯ್, ಭಾಳ ಗಾತ ಆತಿದ್.
ಹಾಂ, ಏನಾತು ಮುಂದೆ ಏನಾತು ಹೇಳ.
ಪಾಕಿಸ್ತಾನದವ್ರಿ.
ಹಾಂ.
ಸಮುದ್ರದಾಗ ನಟ್ ನಡಬರ್ಕ ಸೂಜಿ ಹೋಗದರಿ.
ಹಾಂ. ಹಾಂ. ಸಮುದ್ರದಾಗ ಸೂಜಿ? ಹಾಂ.
ಚೀನಾದಾಗ ಗಪ್ ಕುಂದ್ರಿಲ್ರಿ.
ಏನು ಮಾಡಿದೆ?
ನೀರಿನ್ಯಾಗ ಒಳ ಹೊಕ್ಕು ಅದ ಸೂಜಿ ತಂದಾರಿ.
ಹಾಂ. ಹ್ಞೂ. ಅಲ್ಲ, ಹ್ಞೂ.
ಈ ಸತ್ ಚೀನಾದಾಗ ಗಪ್ ಕುಂದ್ರಿಲ್ರಿ.
ನೀವೇನು ಮಾಡಿದೆ?
ನಟ್ ನಡಬರ್ಕ ಪಿನ್ನ ಹೋಗದಾರಿ.
ಹಾಂ. ಪಿನ್ನ?
ಹ್ಞೂನ್ರಿ.
ಸಮುದ್ರದಾಗ?
ಹ್ಞೂನ್ರಿ.
ಹ್ಞೂ.
ಪಾಕಿಸ್ತಾನದಾಗ ಗಪ್ ಕುಂದ್ರಿಲ್ರಿ.
ಏನು ಮಾಡಿದೆ?
ನೀರ್ನ್ಯಾಗ ಒಳ ಹೊಕ್ಕು ಅದ ಪಿನ್ನ ತಂದಾರಿ.
ಹಾಂ. ಹ್ಞೂ. ಅದ ಪಿನ್ನ ತಂದ? ಅಲ್ಲೋ ಮಗನ, ಅವ್ ಸೂಜಿ ಹೋಗದ ಅವ್ ತಂದ, ಇವ್ ಪಿನ್ನ ಹೋಗದ ಇವ್ ತಂದ, ನೀ ಏನು ಮಾಡಿದೆ?
ಉಚ್ಚಿ ಒಯ್ದಿದ್ರಿ.
ಹಾಂ.
10 ವರ್ಷ ಆಗೈತ್ರಿ, ದಿಕ್ಕ ತಪ್ಪಾಗೈತೆ ಅವ್ರದ್ದು.
ಹಾಂ.
ಎದಕ್ಕೆ ಹೇಳ್ರಿ?
ಯಾಕ?
ನೀರ್ ಯಾವ್ದು ಅದ್ ಯಾವ್ದಂತ ಕೂಣನ ಸಿಕ್ಕಿಲ್ಲ.
ಮತ್ತು ನೀ ಭಾರತ ದೇಶ ಅಲ್ಲಪ್ಪ, ಏನು ತಲಿ ಮಗನ ನಿಂದ?
ಈ ತಲಿ ಬಗ್ಗೆ ಹಗರ್ ತಿಳ್ಕೊಬೇಡ್ರಿ.
ಯಾಕ?
40 ಲಕ್ಷ ಕೇಳಿದ್ರಿ.
ಯಾರು?
ಪಾಕಿಸ್ತಾನದವ್ರು.
ಕೊಡಬೇಕಿತ್ತು.
ಇನ್ನೊಂದ್ ದೇಶದವ್ರು ರೇಟ್ ಹೆಚ್ಚಿಗೆ ಮಾಡ್ತಾರಂತ ಬಿಟ್ಟಿದ್ರಿ.
ಹ್ಞೂ.
60 ಲಕ್ಷ ಕೇಳಿದ್ರು.
ಯಾರ?
ಚೀನಾದವ್ರು.
ಕೊಡ್ಬೇಕಿಲ್ಲ.
ಇನ್ನೊಂದ್ ದೇಶದ ರೇಟ್ ಹೆಚ್ಚಿಗೆ ಮಾಡ್ತಾರಂತ ಬಿಟ್ಟಿದ್ರಿ.
ಹ್ಞೂ.
80 ಲಕ್ಷ ಕೇಳಿದ್ರಿ.
ಯಾರ?
ಹಾಂಗ್ಕಾಂಗ್ದವ್ರು.
ಕೊಡ್ಬೇಕಿಲ್ಲ ಮಗನ.
ಇನ್ನೊಂದ್ ದೇಶದ ರೇಟ್ ಹೆಚ್ಚಿಗೆ ಮಾಡ್ತಾರಂತ ಬಿಟ್ಟಿದ್ರಿ.
ಹಾಂ.
ಕೇಳಿದ್ರಿ.
ಯಾರ?
ಭಾರತದವ್ರು.
ಎಷ್ಟಕ್ಕ?
ಪುಕ್ಷಟೆ.
ಬರೋಬ್ಬರಿ ನಿನ್ನ ತಲೆಗೆ ರೇಟ್ ಕಟ್ಟ್ಯಾರ ಮಗನ ಅವ್ರು. ಇರ್ಲಿ ನಡೀನಿ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬರ್ತಾನೆ ಇಲ್ಲಿ.
ಸರ, ನೀವು ನಮ್ಮನೆ ಊಟಕ್ಕೆ ಸರ, ನೀವೇನಾರ ನಮ್ಮನೆ ಊಟಕ್ಕೆ ಬಂದ್ರೆ ಅಂದ್ರೆ Chicken biryani, Mutton biryani, ಅದ್ರ ಗಣೇಶ ಚತುರ್ಥಿ ಒಂದು ಐತ್ರಿ, ಹೋಳ್ಗಿ, ಕಡುಬು, ನುಗ್ಗಿಕಾಯಿ ಸಾಂಬಾರು, ಮತ್ತೆ ಹಪ್ಪಳ, ಎಣ್ಣೆ, ಎಣ್ಣೆ ಏನ ಕಿಸುಬಾಯಿ ಎಂಡಿ ಕೊಡ್ತಾರ ಗುರುಗಳು ಯಾರ ಏನ ಸರ?
ಹಾಂ. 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 wow. wow. ಹಾಂ. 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 ಹಾಂ.
ತುಪ್ಪ, ವಡ, ಬಗಲೋಡ.
ಹಾಂ. ಹಾಂ. ಆ ವಡ ಕೇಳಿದೀನಿ, ಇದೆ ಅಂತಂದೆ ಬಗಲ್ ವಡ.
ಇನ್ಸ್ಟಾಗ್ರಾಮ್ ನೋಡಿಲ್ಲೇನ್ರಿ ನೀವು?
ನೋಡೇನಿ.
ಅವ ಒಬ್ಬ ಕೈ ಇರಲ್ಲ ನೋಡ್ರಿ.
ಹಾಂ, ಹಿಂಗೆ ಬಡಿತಾನು, ಹಿಂಗೆ ಹಾಕ್ತಾನು. ಓಹ್, ಇದ ಬಗಲ್ ವಡ ಅನ್ನ.
ಆ ಬಗಲೋಡ.
ಯಪ್ಪ, ನೀನ ತಿನ್ನೋದಲ್ಲ.
ಬಗಲೋಡ, ಸೊಂಡಿಗಿ.
ಹಾಂ. ಸಂಡಿಗೆ ಅಲ್ಲೇ ಮಗನ, ಶಾಂಡಿಗಿ.
ಹಾ, ಅದ ಅದ.
ಹಾಂ.
ಇಷ್ಟೆಲ್ಲ ಇರೋಂಥದ್ರಿ.
ಹ್ಞೂ.
ದೊಡ್ಡದೊಂದು ಫೋಟೋ ತೋರಿಸ್ತೀನಿ.
ಹಾಂ.
ನೀರ್ ಕುಡ್ಕೊಂಡ್ ಮನೆಗೆ ಹೋಗ್ರಿ.
ಅಲ್ಲ ಮಗನ, ಮನೆಗೆ ಬಂದ್ರೆ ಊಟಕ್ಕೆ ಹಾಕ್ತಾನಂದ್ರೆ ನೀರು ಕುಡಿಸಿ ಕಳಿಸ್ತೀಯ ಮಗನ?
ಅಷ್ಟೇ.
ಇರಲಿ, ನಾಳೆ 10 ಗಂಟೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಾ.
ನಾವೊಂದು ಪ್ರಶ್ನೆ ಕೇಳಲೇನ್ರಿ?
ಕೇಳ.
ಇಲ್ಲಿ ಬರ್ರಿ.
ಹ್ಞೂ.
ಅಮರ್ 90 ಕಾಂಗ ರೇಸ್ ಕಿಮ್ಮ.
ಹಾಂ, ಇಲ್ಲೇ ಆಯ್ತು. ಹಾಂ, ಹ್ಞೂ. ಏನು ಪ್ರಶ್ನೆ ಕೇಳವ?
ಇಲ್ಲಿ ಬರ್ರಿ ಇಲ್ಲಿ.
ಹಾಂ.
ಇಲ್ಲೊಂದು ಆನಿ ಐತ್ರಿ.
ಆನೆ ಐತಿ.
ಇಲ್ಲೊಂದು ಬಾಳೆಹಣ್ಣು ಐತ್ರಿ.
ಬಾಳೆಹಣ್ಣು ಐತಿ.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ, ಎದಕ್ಕ?
ಹಾಂ. ಬಹುಶಃ ಅದಕ್ಕೆ ಹೊಟ್ಟೆ ಹಸ್ದಿಲ್ಲ.
ಯಾನಿ ಮುಂದೆ ಬಾಳೆಹಣ್ಣು ಇಟ್ರೆ ಎಲ್ಲಾರು ತಿನ್ಲಾರ್ದ ನೋಡಿರೇನ್ರಿ?
ಹೌದಲ್ಲ?
ಆದ್ರೂ ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ, ಎದಕ್ಕ?
ಹಾಂ. ಹ್ಞೂ. ಏ, ಯಾಕೆ ಗೊತ್ತಾವತ್ತು ನೀನೇ ಹೇಳ.
ಯಾಕಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇರ್ತೈತಿ, ಅದಕ್ಕ.
ಅಲ್ಲ ಮಗನ.
ಏನೋ ಒಂದಿನ ಈ ಸತಿ ಆನಿ ಕಡೆ ಐತ್ರಿ, ಬಾಳೆಹಣ್ಣು ಈ ಕಡೆ ಐತ್ರಿ.
ಹ್ಞೂ. ಹಾಂ. ಹಾಂ.
ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ, ಎದಕ್ಕ?
ಹಾಂ. ಅದು ಬಾಳೆಹಣ್ಣು ಪ್ಲಾಸ್ಟಿಕ್ದೈತಿ.
ಈ ಸತಿ ಆನಿ ಪ್ಲಾಸ್ಟಿಕ್ ಐತಿ.
ಅಲ್ಲ ಮಗನ, ಇರಲಿ, ನಾಳೆ 10 ಗಂಟೆ ಫ್ಯಾಕ್ಟ್ರಿ ಕೆಲ್ಸಕ್ಕೆ ಬಾ, ಅದ್ರ ಕುಡ್ಕೊಂಡು ಬರಬೇಡ.
ಯಾಕ್ರಿ?
ದೊಡ್ಡವ್ರು ಏನು ಹೇಳ್ಯಾರ?
ಏನ್ ಹೇಳ್ಯಾರ?
ಕುಡಿದ್ರ ಹೆಂಡ್ರ ಮಕ್ಕಳ ಬೀದಿಗೆ ಬರ್ತಾರ, ಸಂಸಾರ ಕೆಡ್ತೈತಿ ಅಂತ ದೊಡ್ಡವ್ರು ಹೇಳ್ತಾರೆ.
ಅಬಾಬಾಬಾಬಾ, ಇಂಥ ಮಾತು ಹೇಳ್ಯಾರ್ರಿ?
ಹೌದು.
ಅದ ದೊಡ್ಡವ್ರು ಅದ್ರಕ್ಕಿಂತ ದೊಡ್ಡ ಮಾತು ಹೇಳ್ಯಾರ.
ಏನು ಹೇಳ್ಯಾರು?
ಸರ್ವ ರೋಗಕ್ಕೂ ಸಾರಾಯಿ ಮದ್ದು ಅಂತೇಳಿ.
ಅಲ್ಲ ಮಗನ, ಒಟ್ಟು ಕುಡ್ಕೊಂಡೆ ಬರವ.
ಹೌದ್ರಿ.
ಓಕೆ, ಕುಡ್ಕೊಂಬ ನೋಡು, ನಾಳೆ 7 ಗಂಟೆಗೆ ಬರ.
7 ಗಂಟೆಗ?
ಹಾಂ.
ನೀವು ಹೇಳೋಕ್ಕಿಂತ ಮುಂಚೆ ಕರಿತೀನಿ ರೀ.
ಓಕೆ, ಒಂದ್ಸರಿ ಜೋರಾದ ಚಪ್ಪಾಳೆ ಸ್ನೇಹಿತರೆ ನಮ್ಮ ಹಾಸ್ಯ ಕಲಾವಿದರಿಗೆ ಅಂತ ಹೇಳ್ತಾ ಮತ್ತೆ ನಿಮ್ಮ.